ಹಾಯ್ ಎವ್ರಿವನ್, ಬೇಸಿಗೆ ಹತ್ರ ಬರ್ತಾ ಇದೆ. ಈಗಂತೂ ಆರೋಗ್ಯದ ಸಮಸ್ಯೆಗಳು ಜಾಸ್ತಿನೇ ಆಗುತ್ತೆ. ಪ್ರತಿದಿನ ಬಿಸಿಲಲ್ಲಿ ಓಡಾಡೋ ಅಂಥವ್ರು ಚೆನ್ನಾಗಿ ನೀರು ಕುಡಿಬೇಕು, ಬಾಡಿ ಡಿಹೈಡ್ರೇಟ್ ಆಗುತ್ತೆ. ಇದರಿಂದ ಜ್ವರ ಕೂಡ ಬರ್ಬೋದು, ಬಾಯಲ್ಲಿ ಹುಣ್ಣಾಗ್ಬೋದು, ಫೈಲ್ಸ್ಗಳಂತಹ ಸಮಸ್ಯೆಗಳು ಕೂಡ ಸ್ಟಾರ್ಟ್ ಆಗಿಬಿಡುತ್ತೆ. ಸೊ ಅದಕ್ಕೋಸ್ಕರ ಒಂದೊಳ್ಳೆ ಮನೆ ಮನ್ನ ಮದ್ದನ್ನ ತಿಳಿಸ್ತಾ ಕೊಡ್ತೀನಿ. ಸೊ ಇದನ್ನು ನೀವು ವಾರದಲ್ಲಿ ಒಂದೆರಡರಿಂದ ಮೂರು ಸಲ ಮಾಡಿದ್ರೆ ಸಾಕು, ನಿಮ್ಮ ಒಂದು ದೇಹದಲ್ಲಿರುವಂಥ ಉಷ್ಣತೆಯನ್ನು ತೆಗೆದುಹಾಕುತ್ತೆ. ಸೊ ಎಳನೀರಂತೂ ಎಲ್ರಿಗೂ ಗೊತ್ತಿರುತ್ತೆ. ನಾಳೆ ನಾವು ಕುಡಿಬೇಕು ಅಂದರೆ ಇವತ್ತಿನ ಸಂಜೆನೇ ಈ ಒಂದು ಕೆಲಸವನ್ನು ಮಾಡಬೇಕಾಗತ್ತೆ. ಎಳ್ನೀರು ಒಳಗಡೆ ನೀವು ಕಲರ್ ಕಲ್ ಸಕ್ಕರೆ ಬೇಕು ಅಂದರೆ ಹಾಕ್ಕೊಳ್ಳಿ. ನಾನಿಲ್ಲಿ ಕಲರ್ ಕಲ್ ಸಕ್ಕರೆನ ಯೂಸ್ ಮಾಡಿಲ್ಲ, ಬಿಳಿ ಕಲ್ ಸಕ್ಕರೆನ ಯೂಸ್ ಮಾಡ್ತಾಯಿದ್ದೀನಿ. ಹೇಳಬೇಕಂದ್ರೆ ಬಿಳಿ ಕಲ್ ಸಕ್ಕರೆ ತುಂಬಾ ಒಳ್ಳೆಯದು. ಸೊ ಕಲ್ನಾರು ಅಂತ ಸಿಗುತ್ತೆ ನಿಮಗೆ ಈ ಪ್ರತಿಯೊಂದು ಗನ್ ಗ್ರಂಥಿಗೆ ಅಂಗಡಿಗಳಲ್ಲೂ ಕೂಡ ಕಲ್ನಾರು ಕೊಡಿ ಅಂತಂದರೆ ಕೊಡ್ತಾರೆ. ಜಸ್ಟ್ ಟೆನ್ ರುಪೀಸ್ ಟ್ವೆಂಟಿ ರುಪೀಸ್ಗೆಲ್ಲ ಜಾಸ್ತಿನೇ ಸಿಗುತ್ತೆ. ಸೊ ಇದನ್ನು ಕೂಡ ತಂದಿಟ್ಕೊಳ್ಳಿ. ರಾತ್ರಿ ಮಲಗುವಾಗ ಈ ಒಂದು ಎಳ್ನೀರೇನಿದೆ ಅದ್ರ ಒಳಗಡೆ ಹಾಕಿಬಿಡಿ. ಓವರ್ ನೈಟ್ ಇದು ಚೆನ್ನಾಗಿ ನೆಂದು ಅದರ ರಸ ಎಲ್ಲ ಬಿಟ್ಕೋಬೇಕು. ಆನಂತರ ಬೆಳಗ್ಗೆ ಎದ್ದ ತಕ್ಷಣ ಇದನ್ನು ಖಾಲಿ ಹೊಟ್ಟೆನಲ್ಲಿ ಕುಡಿಬೇಕು. ಯಾವುದೇ ಒಂದು ಆಹಾರ ಕೂಡ ಕಲಬೆರಕೆ ಇಲ್ಲದಂಥ ಆಹಾರ ಯಾವುದೂ ಇಲ್ಲ. ಆದರೆ ಈ ಒಂದು ಎಳನೀರು ಮತ್ತು ತಾಯಿ ಹಾಲೇನಿದೆ ಇವೆರಡೇ ಕಲಬೆರಕೆ ಇಲ್ದಲೇ ಇರುವಂಥ ಒಂದು ವಸ್ತುಗಳು. ಸೊ ಹಾಗಾಗಿ ಒಂದು ಎಳ್ನೀರನ್ನ ಕುಡಿಯೋದ್ರಿಂದ ನಿಮ್ಮ ದೇಹ ನಿರ್ಜಲೀಕರಣವಾಗಿರೋದು ನಿಮಗೆ ಅದನ್ನು ಬ್ಯಾಲೆನ್ಸ್ ಮಾಡೋ ಹಾಗೆ ಆಗುತ್ತೆ. ಹಾಗೆ ನಿಮಗೇನಾದರೂ ತುಂಬ ಸುಸ್ತಾಗ್ತಿದೆ, ನನಗೇನು ಕೆಲಸ ಮಾಡೋದಕ್ಕಾಗ್ತಿಲ್ಲ, ಎನರ್ಜಿ ಇಲ್ಲ ಅನ್ನೋರು ಕೂಡ ವಾರದಲ್ಲಿ ಎರಡರಿಂದ ಮೂರು ಸಲ ನೀವು ಎಳ್ನೀರನ್ನ ತಗೊಳ್ಳೋದು ತುಂಬ ಒಳ್ಳೆಯದು. ಸಾಕಷ್ಟು ಹೆಲ್ತ್ ಬೆನಿಫಿಟ್ಸ್ ಇರುವಂಥ ಈ ಒಂದು ಎಳ್ನೀರನ್ನ ನೀವು ಕುಡಿಯೋದನ್ನು ಮರಿಬೇಡಿ. ಕಲ್ ಸಕ್ಕರೆ ಕಲ್ನಾರನ್ನ ಹಾಕಿ ಎಳ್ನೀರನ್ನ ಕುಡಿಯೋದ್ರಿಂದ ತುಂಬಾ ಒಳ್ಳೆಯದು ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ತೆ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ.